ಇಲ್ಲಿ ಯಾರು ಪ್ರಾಮಾಣಿಕತೆಯಿಂದ ಪತ್ರಕರ್ತರು ಕೆಲಸ ಮಾಡ್ತಾವ್ರೆ ಅವ್ರಿಗೆ ಯಾವ್ದೇ ಕಾರಣಕ್ಕೂ ಕೂಡ ಬೆಲೆ ಇಲ್ಲ. ಅವ್ರೇನೇನು ಏನೇನು FIR ಹಾಕಿದ್ರು ಕೂಡ ನಾನೇನು ಮಾಡ್ಲಿಕ್ಕಾಗಲ್ಲ. ನಾನು ಯಾರು ಶಾಸಕರ ಪರವಾಗಿ ಬರೀತಾರೆ ಅವ್ರಿಗೆ ಬೆಲೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಟ್ರಾಸಿಟಿ ಕೇಸನ್ನ ನಮ್ಮ ನಿಷ್ಠಾವಂತ ಪತ್ರಕರ್ತರ ಮೇಲೆ ಹಾಕ್ಲಿ. ಯಾವ ಕಾರ್ಖಾನೆಗಳ ಇಂಜಿನಿಯರ್ಗಳಿಗೆ ಶಾಸಕರು ಫೋನ್ ಮಾಡಿ ಬೆದರಿಕೆ ಇಟ್ಟವ್ರೆ. ಸರ್ಕಾರ ಅಧೀನದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ನಿಷ್ಠಾವಂತ ಇಲಾಖೆ ಪೊಲೀಸ್ ಇಲಾಖೆ. ನೋಡಿ, ಇಡೀ ತಾಲೂಕಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಯಾರ್ಯಾರು ಘೋಷಣೆ ಕೂಗ್ತಾರೆ, ಕಾಂಗ್ರೆಸ್ ಶಾಸಕರ ಜೊತೆ ಯಾರ್ಯಾರು ಇಲ್ಲ, ಕಾಂಗ್ರೆಸ್ ಶಾಸಕ ವಿರುದ್ಧವಾಗಿ ಬರಿತಾ ಇರ್ತಕ್ಕಂಥ ಪತ್ರಿಕೆಗಳನ್ನ, ಕಾಂಗ್ರೆಸ್ ಶಾಸಕರ ವಿರುದ್ಧವಾಗಿ ಮಾಡ್ತಾ ಇರ್ತಕ್ಕಂಥ ಯೂಟ್ಯೂಬ್ ಚಾನೆಲ್ಗಳನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥ ವಿಚಾರನೇ. ಅದ್ರ ಜೊತೆ ನನಗೆ ಯಾಕೆ ಗೊತ್ತಾಗ್ತಾ ಇಲ್ಲ, ಪೊಲೀಸ್ ಇಲಾಖೆಯಲ್ಲೂ ಕೂಡ ಆ ಒಂದು ಸರ್ಕಾರ ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ನಿಷ್ಠಾವಂತ ಇಲಾಖೆ ಪೊಲೀಸ್ ಇಲಾಖೆ, ಬಹುಶಃ ಅವರು ಕೂಡ ಎಲ್ಲ ಒಂದ್ ಕಡೆ ದಾರಿ ತಪ್ತಾರೆ ಅಂತಕ್ಕಂಥದ್ದು ನನ್ನ ಮಾಹಿತಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಇದನ್ನು IG DGPಗೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ಗೆ, SP ಸಾಹೇಬ್ರಿಗೆ ಎಲ್ರಿಗೂ ಕೂಡ ಈ ಮಾಹಿತಿನ ತಲುಪಿಸೋಂಥ ಕೆಲಸ ಮಾಡ್ತೀವಿ. ಆಮೇಲೆ ಮೊನ್ನೆ ಪಾಪ ಯಾವುದೋ ನಮ್ಮ TIME9NEWS ಅನ್ನೋ ಹುಡುಗ ಯಾವುದೋ ಒಂದು ವಿಡಿಯೋ ಮಾಡ್ಕೊಂಡು, ಅವನು ಪತ್ರಕರ್ತನೆ, ಯಾವ್ದು ವಿಡಿಯೋ ಮಾಡೋದಲ್ಲ ಅವನು ಕೂಡ ಪತ್ರಕರ್ತ ಕೆಲಸ ಮಾಡ್ತಿರ್ತಕ್ಕಂಥ ವಿರುದ್ಧವಾಗಿ ಪತ್ರ ವಿಡಿಯೋ ಮಾಡ್ಕೊಂಡ್ರೆ ನೀನೇನೋ ಬಿಡುಗಡೆ ಮಾಡಿದ್ರೆ ರೌಡಿ ಶೀಟರ್ ಹಾಕಿ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ ಏನೋ ಪೊಲೀಸ್ ಇಲಾಖೆ ಎದುರಿಸ್ತಾರೆ ಅಂತ ಪಾಪ ನನಗೂ ಕೂಡ ಹೇಳ್ದ. ಹಾಕ್ಲಿ ಪಾಪ, ಏನು ತೊಂದರೆ ಇಲ್ಲ. ಅಂಥವೆಲ್ಲ ಮಾಡಿ ಮಾಡಿ ನಮ್ಮನ್ನ ಈ ಮಟ್ಟಕ್ಕೆ ತಗೊಂಬಂದು ಬಿಟ್ಟವ್ರೆ. ನಮ್ಮನ್ನು ಕೂಡ 15-20 ವರ್ಷದಿಂದ ಈ ಥರ ಎದುರಿಸ್ಕೊಂಡು ಎದುರಿಸ್ಕೊಂಡ್ ಬಂದು ಇವತ್ತು ನಾನು ಮಂಡ್ ಬಿದ್ದುಬಿಟ್ಟಿದ್ದೀನಿ. ಅವ್ರೇನೇನು ಏನೇನು FIR ಹಾಕಿದ್ರು ಕೂಡ ನಾನೇನು ಮಾಡ್ಲಿಕ್ಕಾಗಲ್ಲ. ನಾನು ಕಾನೂನು ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಈ ಶಾಸಕರು ಪಾಪ ನೋಡಿ, ಒಂದು ತಾಲೂಕಿನ ಜನತೆಗೆ ಹೇಳೋದು ಏನು ಹೇಳ್ಬೇಕಂದ್ರೆ, ನನ್ನ ವೈಯಕ್ತಿಕವಾಗಿ ಯಾವ್ಯಾವ ರೀತಿ ಹಿಂಸೆ ಕೊಡ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ತಾಲೂಕಿನ ಜನತೆ ಗೊತ್ತಾದ್ರೆ ಅದ್ರ ಪರಿಣಾಮ ಏನೇನಾಗ್ತದೆ ಅಂತಕ್ಕಂಥದ್ದು ಆಮೇಲೆ ನೋಡ್ಲಿ. ಬಟ್ ನಾನೀಗ ಅದೆಲ್ಲ ಹೇಳೋಂಥ ಸಂದರ್ಭ ಅಲ್ಲ, ಹೇಳೋಕ್ಕೂ ಹೋಗಲ್ಲ. ನನಗೆ ಎದುರಿಸೋಂಥ ಶಕ್ತಿ ಭಗವಂತ ಕೊಟ್ಟವನೆ. ಈ ಥರ ಎಲ್ಲ ಅದು ಇದು ಹಾಕಿ ಕಾಂಜಿ ಪಿಂಜಿ ಆಫೀಸರ್ಸ್ಗಳನ್ನೆಲ್ಲ ಬಿಟ್ಬಿಟ್ಟು ನನ್ನ ಮೇಲೆ ಎದುರ್ಸೋಕೆ ನೋಡಿದ್ರೆ ಈ ಜೀವ ಎದುರ್ಕೊಳ್ಳತಕ್ಕಂಥ ಜೀವ ಅಲ್ಲ. ಬಟ್ ಆದರೆ ನಮ್ಮ ಹಿಂದೆ ಮುಂದೆ ಇರ್ತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಏನು ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡಲ್ಲ. ನಾನು ಈ ಮಾಧ್ಯಮದವರು ಕೇಳೋದಿಷ್ಟೇ, ಅವ್ರೇನು ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಏನು ರೌಡಿ ಶೀಟ್ರು ಮಾಡ್ತಾರೆ, ಏನೇನು ದಬ್ಬಾಳಿಕೆ ಮಾಡ್ತಾರೆ ಎಲ್ಲ ಮಾಡಲಿ. ಬಟ್ ನೀವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋಂಥ ಕೆಲಸ ದಯಮಾಡಿ ಪ್ರಾಮಾಣಿಕತರ. ಕೆಲವು ಜನ ಅವರ ಪಾಪ ನಕಲಿಗಳವರೆಲ್ಲ ಅವ್ರು ಕೂಡ ಕಾಸಿಗೆ ಗೀಸ್ಗೆಲ್ಲ ಹಾಕೊಂಡ್ ತಿನ್ಕೊಂಡು ಕೆಲಸ ಮಾಡ್ಕೊಂಡವ್ರು ನೀವು. ಬಟ್ ಯಾವುದೇ ಕಾರಣಕ್ಕೂ ಅಂತ ಹೋಗ್ಬಾರ್ದು. ಅದು ಕಾಂಗ್ರೆಸ್ ಆಗಿರಲಿ, JDS ಆಗಿರಲಿ, BJP ಆಗಿರಲಿ, ಮೂರೂ ಪಾರ್ಟಿಯರು ಕೂಡ ಒಂದೇ ನ್ಯಾಯಸಮ್ಮತವಾಗಿ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರು ಯಾರೇ ಆಗಿರಲಿ ಅವ್ರ ಪರ ತರಬೇಕು. ಸಮಾಜದ ವಿರುದ್ಧ ಕೆಲಸ ಮಾಡ್ತಕ್ಕಂಥವ್ರು ಯಾರಾಗಲಿ ಅದನ್ನು ಜನಗಳನ್ನು ತರೋಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಿಮ್ಮಲ್ಲೂ ಕೂಡ ಕೇಳಿ ಬಯಸ್ತೀನಿ. ಇಲ್ಲಿ ಯಾರು ಪ್ರಾಮಾಣಿಕತೆಯಿಂದ ಪತ್ರಕರ್ತರು ಕೆಲಸ ಮಾಡ್ತಾವ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಬೆಲೆ ಇಲ್ಲ. ಯಾರು ಶಾಸಕರ ಪರವಾಗಿ ಬರೀತಾರೆ ಅವ್ರಿಗೆ ಬೆಲೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿ ಎಕ್ಸ್ಪ್ರೆಸ್ ನಮ್ಮೊಬ್ಳಿಗೆ ಒಂದಿಬ್ಬರವ್ರ ಪಾಪ ದೇಶ ದೇಶ ಕಾಯಂತ ಪತ್ರಿಕೆ ಕೆಲಸ ಮಾಡ್ತಕ್ಕಂಥವ್ರು. ಅವರೇ ಲಾರಿ ಮಾಡ್ಕೊಂಡು ಎಲ್ಲ ಕಡೆ ಮಣ್ಣು ಹೊಡಿತಾರೆ, ನನಗೆ ಗಮನಕ್ಕಿಲ್ಲ ಅಂತನ. ಯಾರ ಪಾಪ ಯಾರೋ ಒಬ್ಬ ಅಮಾಯಕ ಒಂದು ಚಾನಲ್ ಮಾಡಿಕೊಂಡು ಅವ್ನು ಅವ್ರ ಹಿಂದೆ ಮುಂದೆ ಓಡ್ತೀನಿ ಅಂದ್ರೆ ಅವನ ಮೇಲೆ ಅಟ್ರಾಸಿಟಿ ಕೇಸ್ ಅಂತೆ. ಹಾಕ್ಲಿ ನೋಡೋಣ ಹಾಗಾದ್ರೆ, ಹಾಕ್ಲಿ ಅಟ್ರಾಸಿಟಿ ಕೇಸ್. ಅಟ್ರಾಸಿಟಿ ಕೇಸನ್ನ ನಮ್ಮ ನಿಷ್ಠಾವಂತ ಪತ್ರಕರ್ತರ ಮೇಲೆ ಹಾಕ್ಲಿ ನೋಡೋಣ ಹಾಗಾದ್ರೆ. ಅವ್ರು ಸುಮ್ ಸುಮ್ ನಮ್ಮವ್ರನ್ನ ಎದುರಿಸೋದಂತೆ, ಅವರೆಲ್ಲ ಮಾಡೋದಂತ ಏನು ಅಧಿಕಾರಿಗಳೆಲ್ಲ ಕಣ್ಮುಚ್ಕೊಂಡವ್ರೇನು? ಇದಕ್ಕೆಲ್ಲ ಉತ್ತರ ಕೊಡೋಂಥ ಕೆಲಸ ಗುರುವಾರ ಮಾಡ್ತೀನಿ. ದಾಖಲೆ ಸಮೇತನೇ ಗುರುವಾರ ಪ್ರತಿಯೊಂದಕ್ಕೂ ಕೂಡ ಯಾವ್ಯಾವ ಫ್ಯಾಕ್ಟ್ರಿಲಿ MLA ಹಿಂಬಾಲಕರೆಲ್ಲ PO ತಗೊಂಡವ್ರೆ, ಯಾವ ಕಾರ್ಖಾನೆಗಳಲ್ಲಿ MLA ಪರವಾಗಿ ಕೆಲಸ ಮಾಡ್ತಾವ್ರೆ, ಯಾವ್ಯಾವ ಕಾರ್ಖಾನೆಗಳ ಇಂಜಿನಿಯರ್ಗಳಿಗೆ ಶಾಸಕರು ಫೋನ್ ಮಾಡಿ ಬೆದರಿಕೆ ಇಟ್ಟವ್ರೆ, ಅದೆಲ್ಲನೂ ಕೂಡ ಗುರುವಾರ ಮಾತಾಡೋಂಥ ಕೆಲಸ ಮಾಡ್ತೀನಿ. ಗುರುವಾರ ಎಲ್ಲರೂ ಕೂಡ ಬರಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ.